FM ನ್ಯೂಸ್ಗೆ ಸ್ವಾಗತ. ನಾನು ಹರ್ಷಿತಾ. ಮೊದಲ ಹಂತದ ಲೋಕಸಭಾ ಚುನಾವಣೆ ಈಗಾಗಲೇ ಮುಗಿದಿದೆ. ಇನ್ನು ಎರಡನೇ ಹಂತದ ಚುನಾವಣೆಗೆ ಒಂದೆರಡು ದಿನಗಳಷ್ಟೇ ಬಾಕಿ ಇದೆ. ಇದರ ಮಧ್ಯೆ ಹೇಗಾದರೂ ಮಾಡಿ ಅತಿ ಹೆಚ್ಚಿನ ಲೋಕಸಭಾ ಸೀಟುಗಳನ್ನು ಗೆಲ್ಲಲೇಬೇಕು ಎನ್ನುವ ಹಠಕ್ಕೆ ಬಿದ್ದಿರುವ ಮೈತ್ರಿ ಪಕ್ಷಗಳು ಉತ್ತರ ಕರ್ನಾಟಕದತ್ತ ದೃಷ್ಟಿ ನೆಟ್ಟಿವೆ. ಗುಮ್ಮಟ ನಗರಿ ವಿಜಯಪುರ ಲೋಕಸಭಾ ಅಖಾಡದಲ್ಲಿ ಬಿಜೆಪಿ ಭದ್ರಕೋಟೆಯನ್ನ ಛಿದ್ರ ಮಾಡಿ jds ಅಧಿಪತ್ಯ ಸಾಧಿಸಲು ಲೆಕ್ಕಾಚಾರ ಹಾಕಿಕೊಂಡಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಈ ಬಾರಿ ಲೋಕಸಭಾ ಚುನಾವಣೆ ಮೈತ್ರಿ ಪಕ್ಷಗಳಿಗೆ ಪ್ರತಿಷ್ಠೆಯಾಗಿ ಮಾರ್ಪಟ್ಟಿದೆ. ಅದರಲ್ಲೂ ರಾಜ್ಯದ ಎರಡನೇ ಹಂತದ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಗೆಲ್ಲಲು ಪ್ಲಾನ್ ಹಾಕಿಕೊಂಡಿರುವ ಮೈತ್ರಿ ಪಕ್ಷದ ಮುಖಂಡರುಗಳು ಎಲ್ಲೆಡೆ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ನಿನ್ನೆ ವಿಜಯಪುರ ಲೋಕಸಭಾ ಅಭ್ಯರ್ಥಿ jds ಸುನೀತಾ ಚೌಹಾಣ ಪರವಾಗಿ ಸಿಎಂ ಕುಮಾರಸ್ವಾಮಿ ಹಾಗೂ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ಸಮ್ಮಿಶ್ರ ಸರ್ಕಾರದ ಸಚಿವರು, ಶಾಸಕರು ಭರ್ಜರಿ ಪ್ರಚಾರ ನಡೆಸಿದರು. ಜಿಲ್ಲೆಯ ಹಲವೆಡೆ ಪ್ರಚಾರ ಕಾರ್ಯದಲ್ಲಿ ಪಾಲ್ಗೊಂಡರು. ಮೊದಲಿಗೆ ಮುದ್ದೇಬಿಹಾಳ ಪಟ್ಟಣದಲ್ಲಿ jds ಅಭ್ಯರ್ಥಿ ಸುನೀತಾ ದೇವಾನಂದ ಚೌಹಾಣ ಪರ ಸಿಎಂ ಕುಮಾರಸ್ವಾಮಿ ಮತಯಾಚನೆ ನಡೆಸಿದರು. ಬಳಿಕ ನಗರದ ದರ್ಬಾರ್ ಹೈಸ್ಕೂಲ್ ಆವರಣದಲ್ಲಿ ಬಹಿರಂಗ ಸಮಾವೇಶದಲ್ಲಿ ಪ್ರಧಾನಿ ಮೋದಿ ವಿರುದ್ಧ ಕುಮಾರಸ್ವಾಮಿ ಹರಿಹಾಯ್ದರು.
ವಿಜಯಪುರದ ಜಿಲ್ಲೆಯ ಜನತೆಗೆ ಈ ಒಂದು ಲೋಕಸಭಾ ಚುನಾವಣೆಯ ಪ್ರಚಾರ ಸಭೆಯಲ್ಲಿ ಮೊದಲನೇದಾಗಿ ನನ್ನ ಸಹೋದರಿ ಡಾಕ್ಟರ್ ಸುನೀತಾ ಅವರಿಗೆ ತಾವುಗಳು ಆಶೀರ್ವಾದವನ್ನು ಮಾಡ್ತಕ್ಕಂಥದ್ರ ಮುಖಾಂತರ ಅವರ ಒಂದು ಗೆಲುವಿಗೆ ನಿಮ್ಮ ಒಂದು ಮತವನ್ನು ಪಡೆಯತಕ್ಕಂಥ ಮನವಿಯನ್ನು ಸಲ್ಲಿಸಲಿಕ್ಕೆ ಬಂದಿದ್ದೇನೆ. ಇವತ್ತು ಯಾರು ಊರು ಬಿಟ್ಟು ಗುಳೆ ಹೋಗಬಾರದು ಅಂತ ಹೇಳಿ ಇವತ್ತು ನಾವು ಕೆಲಸವನ್ನೇನು ಕೊಟ್ಟಿದ್ದೇವೆ. ಕೇಂದ್ರ ಸರ್ಕಾರದ ಪಾಲು ನರೇಗಾ ಸ್ಕೀಮ್ನಲ್ಲಿ ಆ ಒಂದು ಕಾರ್ಯಕ್ಕೆ ಸುಮಾರು 1,500 ಕೋಟಿ ಹಣವನ್ನು ನರೇಂದ್ರ ಮೋದಿ ಅವರು ನಿಮಗೆ ಬಿಡುಗಡೆಯನ್ನು ಮಾಡಬೇಕಾಗಿದೆ. ಈ ಒಂದು ನರೇಗಾ ಕೂಲಿ ಕಾರ್ಮಿಕರಿಗೆ ಒಂದು ಬಿಡುಗಾಸನ್ನ ಅವರು ಇಲ್ಲಿಯವರೆಗೆ ಕೊಡಲಿಲ್ಲ. ಇದನ್ನ ನೀವು ಸಮರ್ಥ ಸರ್ಕಾರ ಅಂತ ಕರೀತೀರ ನರೇಂದ್ರ ಮೋದಿ ಅವರ ಸರ್ಕಾರವನ್ನ? ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಅಂತ ಹೇಳಿ ನಾನು ನಿಮ್ಗೆ ಅನ್ಯಾಯ ಮಾಡಲಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದಲೇ ಇವತ್ತು 1,500 ಕೋಟಿ ಹಣವನ್ನು ಬಿಡುಗಡೆ ಮಾಡಿ ಕೂಲಿ ಕಾರ್ಮಿಕರಿಗೆ ಹಣವನ್ನು ಕೊಡ್ತಕ್ಕಂಥ ಕೆಲಸವನ್ನ ಈ ಸರ್ಕಾರದಲ್ಲಿ ಮಾಡಿದ್ದೇವೆ. ಇದು ಸಮರ್ಥ ಸರ್ಕಾರ ಅಲ್ಲವೇ? ಸುಮಾರು 44 ಲಕ್ಷ ಕುಟುಂಬಗಳಿಗೆ ಸಾಲ ಮನ್ನಾ ಯೋಜನೆಯನ್ನ ಇವತ್ತು ನಾವೇನು ಅನುಷ್ಠಾನಕ್ಕೆ ತಂದಿದ್ದೇವೆ. ಇವತ್ತು ವಿಜಯಪುರ ಜಿಲ್ಲೆ ಒಂದಕ್ಕೇನೆ ಈಗಾಗಲೇ ಸುಮಾರು 385 ಕೋಟಿ ರೂಪಾಯಿಗಳ ಹಣವನ್ನು ಬಿಡುಗಡೆ ಮಾಡಿದ್ದೇವೆ. ರೈತರ ಸಾಲದ ಖಾತೆಗಳಿಗೆ ಹಣವನ್ನು ಕೊಟ್ಟಿದ್ದೇವೆ. ಈಗಾಗಲೇ ಸುಮಾರು 60-70 ಸಾವಿರ ರೈತ ಕುಟುಂಬಗಳಿಗೆ ಈ ಒಂದು ವಿಜಯಪುರ ಜಿಲ್ಲೆ ಒಂದರಲ್ಲಿ ಕೊಟ್ಟಿದ್ದೇವೆ. ಕೇವಲ 10 ತಿಂಗಳಲ್ಲಿ 11,170 ಕೋಟಿ ಹಣವನ್ನು ಇವತ್ತೇನು ಬಿಡುಗಡೆ ಮಾಡಿದ್ದೇವೆ ಸಾಲ ಮನ್ನಾ ಯೋಜನೆಗೆ. ನಮ್ಮ ಸರ್ಕಾರಕ್ಕೆ ದರಿದ್ರ ಬಂದಿಲ್ಲ, ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಬಂದಂತ ದರಿದ್ರ ಈ ಸರ್ಕಾರಕ್ಕೆ ಇಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನರೇಂದ್ರ ಮೋದಿ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಒಟ್ಟಾರೆ ಈ ಜಿಲ್ಲೆಯ ಸಂಪೂರ್ಣ ಅಭಿವೃದ್ಧಿ ನಮ್ಮ ಗುರಿ. ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡತಕ್ಕಂಥ ನಿಟ್ಟಿನಲ್ಲಿ ನಮಗೆ ಪ್ರೋತ್ಸಾಹವನ್ನು ಕೊಡಲಿಕ್ಕೆ ಈ ಚುನಾವಣೆಯಲ್ಲಿ congress ಮತ್ತು jds ಪಕ್ಷದ ಸಹಮತದ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಸುನೀತಾ ದೇವಾನಂದ್ ಚವ್ಹಾಣ್ ಅವರಿಗೆ ಅವರ ಗುರುತು ಭತ್ತದ ಹೊರೆ ಹೊತ್ತಿರ್ತಕ್ಕಂಥ ಮಹಿಳೆಯ ಗುರುತು. ಆ ಗುರುತಿಗೆ ಕ್ರಮ ಸಂಖ್ಯೆ ನಂಬರ್ 3. ಆ ಸಂಖ್ಯೆಗೆ ತಾವು ಬಟನ್ ಒತ್ತಕ್ಕಂಥದ್ರ ಮುಖಾಂತರ ತಾವುಗಳು ಆಶೀರ್ವಾದವನ್ನು ಮಾಡ್ತಕ್ಕಂಥದ್ರ ಮುಖಾಂತರ ಈ ಒಂದು ಜಿಲ್ಲೆಯ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಪರವಾಗಿ ಧ್ವನಿ ಎತ್ತಿ ಕೆಲಸವನ್ನು ಮಾಡ್ತಕ್ಕಂಥದ್ದಕ್ಕೆ ವಿದ್ಯಾವಂತರಿದ್ದಾರೆ, 4-5 ಭಾಷೆಗಳನ್ನ ಕಲ್ತಿದ್ದಾರೆ, ಮಾತನಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾರೆ. ಇವತ್ತು ನಿಜವಾದಂತ ಒಬ್ಬ ಸಮರ್ಥವಾದಂತಹ ಲೋಕಸಭಾ ಸದಸ್ಯರನ್ನ ಈ ಒಂದು ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಈ ಒಂದು ಸಹೋದರಿಯನ್ನ ಕಳಿಸ್ಬೇಕು ಅಂತಕ್ಕಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಜಲಧಾರೆ ಅಂತಕ್ಕಂಥ ಒಂದು ಯೋಜನೆಯನ್ನ, ಒಂದು ಪೈಲಟ್ ಪ್ರಾಜೆಕ್ಟ್ ನ 4 ಜಿಲ್ಲೆಗಳಲ್ಲಿ ಈ ರಾಜ್ಯದಲ್ಲಿ ಸರ್ಕಾರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಜಯಪುರವನ್ನು ಆಯ್ಕೆ ಮಾಡಿದ್ದೇವೆ. ಸುಮಾರು 1,000 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನದಿಯ ಮೂಲದಿಂದ ವಿಜಯಪುರ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಗೆ ಪ್ರತಿ ಮನೆ ಮನೆಗೆ ಇವತ್ತು ನೀರನ್ನ ಕೊಡ್ತಕ್ಕಂಥ ಒಂದು ಯೋಜನೆಯನ್ನ ಈ ಸರ್ಕಾರದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಚುನಾವಣೆಯ ನಂತರ ಈ ಕಾರ್ಯಕ್ರಮ ಏನು ಪ್ರಾರಂಭ ಆಗ್ತದೆ. ಮುಂದಿನ ವರ್ಷಗಳಿಂದ ನಿಮಗೆ ಕುಡಿಯೋ ನೀರಿನ ಸಮಸ್ಯೆಗಳು ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ವಿಜಯಪುರ ಜಿಲ್ಲೆಯ ಎಲ್ಲಾ ಹಳ್ಳಿಗಳಿಗೆ ಶಾಶ್ವತವಾದಂತಹ ನದಿ ಮೂಲದ ಕುಡಿಯೋ ನೀರನ್ನು ಕೊಡ್ತಕ್ಕಂಥ ಯೋಜನೆ ಈ ಸರ್ಕಾರದಲ್ಲಿ ಪ್ರಾರಂಭ ಆಗ್ತಿದೆ ಅಂತಕ್ಕಂಥ ಒಂದು ವಿಷಯವನ್ನು ತಮ್ಮ ಗಮನಕ್ಕೆ ತರ್ತಾ ತಮ್ಮೆಲ್ಲರಿಗೆ ಗೌರವಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಗೃಹ ಸಚಿವ m b patil, ಜಿಗಜಿಣಗಿ ಅವರು ಮನೆಗೆ ಹೋಗುವ ಸಮಯ ಬಂದಿದೆ. ಈ ಬಾರಿ ಅವರಿಗೆ ಮನೆಗೆ ಹೋಗಲು ಅವರ ಮನೆಯ ಮುಂದಿನ ರಸ್ತೆ ಡಾಂಬರೀಕರಣ ಮಾಡಲಾಗಿದೆ. ಜೊತೆಗೆ ಭೂತನಾಳ ಕೆರೆಯ ಬಳಿ ಸುಸಜ್ಜಿತವಾಗಿ ಗಿಡಗಳನ್ನು ನೆಡಲಾಗಿದೆ. ಅಲ್ಲಿಯ ಗಾರ್ಡನ್ನಲ್ಲಿ ಮೊಮ್ಮಕ್ಕಳೊಂದಿಗೆ ಅವರು ಆಟ ಆಡುತ್ತಾ ಕುಳಿತುಕೊಳ್ಳಲಿ ಎಂದರು.
ನೀರಾವರಿಗೆ Bijapur ಕ್ಕೆ ಸುಮಾರು 15,000 ಕೋಟಿ ರೂಪಾಯಿ ಅಷ್ಟು ಯೋಜನೆಗಳನ್ನ ಮಂಜೂರು ಮಾಡಿ. ಯಾಕೆ ಮತ್ತೆ ರಮೇಶ್ ಜಿಗಜಿಣಗಿ ಅವ್ರು ಮಾಡಕ್ ಬರ್ಲಿಲ್ಲ? ಅಧಿಕಾರ ಸಿಕ್ಕ ಮೇಲೆ ಇವತ್ತು 15 ಲಕ್ಷ ಎಕರೆ ಇವತ್ತು ಸಹ Bijapur ಜಿಲ್ಲೆ ಮುಖ್ಯಮಂತ್ರಿಗಳಿಗೆ ನಾವು ಹೇಳಿದ್ದೀವಿ, ನಮ್ಮ ಆಲ್ಮಟ್ಟಿ ಅಣೆಕಟ್ಟನ್ನ 524 ಮಾಡಬೇಕು, ಭೂ ಸ್ವಾಧೀನ ಮತ್ತು ಪುನರ್ವಸತಿ ಕಾಮಗಾರಿ ಆಗಬೇಕು. 3 ಹಂತದಲ್ಲಿ ಇವತ್ತು ದಿವಸ ನಾವು ಅವರಿಗೆ ಚರ್ಚೆ ಮಾಡಿದೀವಿ. ಚುನಾವಣೆ ಮುಗಿದ ಮೇಲೆ ನಮ್ ಕರಿತೀವಿ ಎಲ್ಲರನ್ನು, ನಮ್ಮನ್ನ ಶಿವಾನಂದ ಪಾಟೀಲ್ರನ್ನ ಎಲ್ಲರನ್ನೂ ಕೂಡ ಕರಿತೀವಿ. ಕರೆದು ನಿಮ್ಮ ಹತ್ರ ಎಲ್ಲ ಸಲಹೆ ತಗೊಂಡು ಇವತ್ತು ಮುಳವಾಡಿ ನೀರಾವರಿ ಇರ್ಬೋದು, ಗುತ್ತಿ ಬಸವಣ್ಣ ಇರ್ಬೋದು, ಚಿಮ್ಮಲ್ಗಿ ಇರ್ಬೋದು, ನಮ್ಮ UKP ಮೂರನೇ ಹಂತ, ನಮ್ಮ ತುಮಚಿ ಬಬಲೇಶ್ವರ ಎಲ್ಲವನ್ನ ಮುಗಿಸ್ಲಿಕ್ಕೆ ಎಲ್ಲಾ ಸಹಕಾರಿ ಏನ್ ಬೇಕು ನಮಗೆ ಆ ಕೆಲಸವನ್ನು ಮಾಡ್ತೀವಿ ಅಂತ ಮುಖ್ಯಮಂತ್ರಿಗಳು ನಮ್ಗೆ ಹೇಳಿದ್ದಾರೆ, ಮಾತನ್ನು ಕೊಟ್ಟಿದ್ದಾರೆ ಮುದ್ದೆ ಅಭಿಯಾನದಲ್ಲಿ. ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಕೋತೀನಿ, ಸಾಕಿನ್ ಜಿಗ್ಜಿನಿ ಅವ್ರ ಮನೆ ರಸ್ತೆ ಮಾಡಿ ಸುನಿಲ್ ಗೌಡ್ರು ಹೇಳಿರ್ಬೇಕಲ್ಲ, ಈ ಭಾಷಣ ಮಾಡಿರ ಆಗ್ಯದಲ್ಲ. ರಸ್ತೆ ಮಾಡಿದೀವಿ, ಭೂತಾಳ್ ಕೆರೆನೂ ತುಂಬಿವಿ. ಮತ್ತ ಅಲ್ಲಿ ಮಗ್ಗಲ್ ಕ್ರಮ 500 ಎಕರೆ ಗಾರ್ಡನ್ ಗಿಡನೂ ಕಂಡಪಡಿ ಬೆಳೆಸಿದೀವಿ. ಭೂತಾಳ್ ಕೆರೆ ಅಭಿವೃದ್ಧಿಗೆ ಹೆಂಗ್ ಬೇಗಂತೆಲ್ಲ ಮಾಡಿ ಹಂಗ ಅಭಿವೃದ್ಧಿಗೂ 10 ಕೋಟಿ ರೂಪಾಯಿ ಕೊಟ್ಟಿವಿ. ಆರಾಮ್ ರೆಸ್ಟ್ ತಗೊಳ್ಳಿ, ಮಕ್ಕಳು ಮೊಮ್ಮಕ್ಕಳನ್ನ ಆಡ್ಸ್ಕೊತ್ ಕುಂಡ್ರಲಿ ಸಾಕು ನೀವು. ಯಾಕಂದ್ರೆ ನಾನು ಈ ಮಾತನ್ನ ಯಾವತ್ತೂ ಮಾತಾಡ್ತಿರ್ಲಿಲ್ಲ. ಯಾಕೆ ಮಾತಾಡಕ್ತೀನಿ ಅಂದ್ರೆ ಕೈಯಾಗ ಅಧಿಕಾರ ಇದ್ರೂ ಕೂಡ ನೀವು ಮಾಡ್ಲಿಲ್ಲಲ್ಲ, ಅದು ಒಂದು ದಿವಸ ನಮ್ಗೆಲ್ಲರಿಗೂ ಕೂಡ ಬಹಳ. ಕೇಂದ್ರ ಸರ್ಕಾರದ ಗ್ರಾಮೀಣ ಕುಡಿಯುವ ನೀರಿನ ಮಂತ್ರಿಗಳು ಮತ್ತು ನೈರ್ಮಲ್ಯ ಮಂತ್ರಿಗಳು ಅಂದ್ರೆ ನಮ್ಮ Bijapur ಜಿಲ್ಲೆ ಕುಡಿಯಕ್ಕೆ ನೀರು ಕೊಡೋದು ಮತ್ತು ನಮ್ಮ ತಾಯಂದ್ರು ಸಹೋದರಿಯರಲ್ಲಿ ಇವರೆಲ್ಲರಿಗೂ ಶೌಚಾಲಯ ಕೊಡುವಂತ ಮಂತ್ರಿ. ಬರೀ MP ಇದ್ದಾಗ ಮಾತು ಬೇರೆ ಇತ್ತು, ನಾವು ಕೇಳ್ತಿದ್ದಿಲ್ಲ. ಈಗ ಕೇಂದ್ರ ಸಚಿವರಿದ್ದಾರೆ, ಅವ್ರ ಜಾಗದಾಗ ನಾ ಏನಾರ ಕೇಂದ್ರ ಸಚಿವವಾಗಿದ್ದೆ ಅಂದ್ರೆ ಕುಡಿ ನೀರು ಮಂತ್ರಿ ಆಗಿದ್ರೆ ಕನಿಷ್ಠ ಪಕ್ಷ Bijapur ಜಿಲ್ಲೆಗೆ ಒಂದು 2000 ಕೋಟಿ ರೂಪಾಯಿ ಪೈಲಟ್ ಯೋಜನೆ ನೀರಾವರಿಗೆ ಬಹುಹಳ್ಳಿ ಕುಡಿ ನೀರು ಕೊಡ್ತಿದ್ದೆ. ಒಂದು 10 ಲಕ್ಷ ಶೌಚಾಲಯಗಳು ನಮ್ಮ ತಾಯಂದ್ರಿಗೆ ಸಹೋದರಿಗೆ ಕೊಡ್ತಿದ್ದೆ. ಅಧಿಕಾರ ಇದ್ದ ಮ್ಯಾಗೂ ನೀವು ಮಾಡ್ಲಿಲ್ಲ ಅಂದ್ರೆ ಎದಕ್ಕೆ ಉಪಯೋಗ ಅದ ಹೇಳ್ರಿ? ಅಧಿಕಾರ ಇದ್ದ ಮ್ಯಾಗೂ ಮಾಡಿಲ್ಲ. ಅದೇ ನಿಮ್ಮ ಆಶೀರ್ವಾದದಿಂದ congress ಪಕ್ಷದ ಅಧ್ಯಕ್ಷ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಎಲ್ಲರ ಆಶೀರ್ವಾದದಿಂದ ನಿಮ್ಮ ಜನತೆಯ ಆಶೀರ್ವಾದ ನೀರಾವರಿ ಸಚಿವನಾಗಿದೆ.
ಇತ್ತ ಮಾಜಿ ಪ್ರಧಾನಿ ದೇವೇಗೌಡರು ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಬಹಿರಂಗ ಪ್ರಚಾರ ಸಭೆಯಲ್ಲಿ ಪಾಲ್ಗೊಂಡು ಅಭ್ಯರ್ಥಿ ಪರ ಮತಯಾಚನೆ ನಡೆಸಿದರು. ನಂತರ ರಾತ್ರಿ Vijayapura ನಗರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ jds ಹಾಗೂ congress ಪಕ್ಷಗಳ ಜಂಟಿ ಚುನಾವಣಾ ಪ್ರಚಾರ ಸಭೆಯಲ್ಲಿ ಸಿಎಂ ಕುಮಾರಸ್ವಾಮಿ ಹಾಗೂ ದೇವೇಗೌಡರಿಬ್ಬರು ಪಾಲ್ಗೊಂಡರು. ಈ ವೇಳೆ ಗೃಹ ಸಚಿವ m b patil, ಆರೋಗ್ಯ ಸಚಿವ ಶಿವಾನಂದ ಪಾಟೀಲ್, ತೋಟಗಾರಿಕಾ ಸಚಿವ m c managuli ಸೇರಿದಂತೆ congress ಹಾಗೂ jds ಪಕ್ಷದ ಶಾಸಕರು ಪ್ರಚಾರ ಸಭೆಯಲ್ಲಿ ಭಾಗವಹಿಸಿದರು. ಇನ್ನು ಪ್ರಚಾರ ಸಭೆ ಉದ್ದೇಶಿಸಿ ಮಾತನಾಡಿದ ಎಚ್.ಡಿ. ದೇವೇಗೌಡ, ಯುವಕರು ಮೋದಿ ಮೋದಿ ಅಂತಾರೆ, ಯಾಕಂತ ಗೊತ್ತಿಲ್ಲ. ಪಾಪ ಯುವಕರು ಮೋಸ ಹೋಗ್ತಿದ್ದಾರೆ. ಈ ಬಾರಿ ಮೈತ್ರಿ ಸರ್ಕಾರದ ಅಭ್ಯರ್ಥಿಯ ಗೆಲುವಿಗೆ ತ್ರಿಮೂರ್ತಿ ಸಚಿವರು ಸೇರಿ ಸಮ್ಮಿಶ್ರ ಸರ್ಕಾರದ ಎಲ್ಲ ಶಾಸಕರು, ಮುಖಂಡರು ಶ್ರಮಿಸಬೇಕು. ಒಬ್ಬ ಮಹಿಳೆಗೆ ಲೋಕಸಭೆಗೆ ಕಳುಹಿಸಲು ನೀವೆಲ್ಲ ಪ್ರಯತ್ನಿಸಬೇಕು ಎಂದರು.
ನೆನೆಸ್ಕೊಳ್ತೀನಿ ನಾನು. ಇಲ್ಲಿ Bijapur ಟೌನ್ನಲ್ಲಿ ಬಿ.ಎಂ. ಪಾಟೀಲ್ ಇದ್ದಾಗ ಅವರು ಮುಸ್ಲಿಂ ಶಾಸಕರು ಬಕ್ಷಿ ಅಂತ ಹೇಳಿ ನನ್ನ ಕಾಲದಲ್ಲಿ ಗೆದ್ದಿದ್ರು. ಅದಾದಮೇಲೆ ಯಾವುದೇ ಮೈನಾರಿಟಿ ಕಮ್ಯುನಿಟಿಲಿ ಗೆದ್ದಿರಲಾರ್ದು ಅಂತ ನಾನು ತಿಳ್ಕೊಳ್ತೇನೆ. ನಾವು ಮೈನಾರಿಟಿ ಕಮ್ಯುನಿಟಿಗೆ ದೇಶದಲ್ಲಿ ಏನು ರಿಸರ್ವೇಷನ್ ರಾಜಕೀಯವಾಗಿ, ಆಮೇಲೆ ಸಾಮಾಜಿಕವಾಗಿ, ಸರ್ಕಾರಿ ಹುದ್ದೆಗಳಲ್ಲಿ, ರಾಜಕೀಯ ಸ್ಥಾನಮಾನಗಳು, ವಿದ್ಯಾಭ್ಯಾಸಕ್ಕೆ MBBS, BE ಈ ಥರ ಹೈಯರ್ ಕೋರ್ಸಸ್ಗೆ 4% ರಿಸರ್ವೇಷನ್ ಕೊಟ್ಟಿದ್ದು. ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ದೇಶದಲ್ಲಿ ಏನೇನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಮ್ಮ ತಾಯಂದಿರು ಕೂತಿದ್ದಾರೆ. ಮಹಿಳೆಯರಿಗೆ ಸಿದ್ದರಾಮಯ್ಯ ನಾನು ಒಟ್ಟಿಗೆ ಇದ್ವಿ. JH Patel deputy CM, MP Prakash ಅವರು ಗ್ರಾಮೀಣ ಅಭಿವೃದ್ಧಿ ಸಚಿವರು. ಆವತ್ತಿನ ಕಾಲದಲ್ಲಿ ನಾವು ಏನು ತೀರ್ಮಾನ ಮಾಡಿದ್ವಿ ಅಂದರೆ, ಹೆಣ್ಣು ಮಕ್ಕಳಿಗೆ 33% ತಾಲೂಕು, ಜಿಲ್ಲಾ ಪಂಚಾಯತಿ, ನಗರ ಪಾಲಿಕೆ, ನಗರಸಭೆ ಈ ಎಲ್ಲ ಸ್ಥಾನಗಳನ್ನು ಕೊಡ್ತಕ್ಕಂಥ ಮೀಸಲಾತಿನ ಜಾರಿಗೆ ತಂದ್ವಿ. ಇವತ್ತು ಪಾರ್ಲಿಮೆಂಟಲ್ಲಿ ಆ ರಿಸರ್ವೇಷನ್ ಪಾಲಿಸಿನ ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್ಗೂ ಕೊಡಲೇಬೇಕು ಅಂತೇಳಿ ನಾನೇ ಅಂಬೇಡ್ಕರ್ ಅವರು ತಂದಂಥ ಒಂದು ಸಂವಿಧಾನದ ತಿದ್ದುಪಡಿಗೆ ಇವತ್ತು ಮೂವ್ ಮಾಡಿರ್ತಕ್ಕಂಥ ಬಿಲ್ಲು ಪಾರ್ಲಿಮೆಂಟಲ್ಲಿದೆ. ಆ ಬಿಲ್ಲು ಪಾಸ್ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಆದರೆ ನನ್ನ ಪಕ್ಷದಿಂದ ಒಬ್ಬ ಹೆಣ್ಣುಮಗಳನ್ನು ದೆಹಲಿಗೆ ಕರ್ಕೊಂಡು ಹೋಗಕ್ಕೆ ಸಾಧ್ಯ ಆಗಲಿಲ್ಲ. ಈ ಮೈತ್ರಿ ಪಕ್ಷ ಇವತ್ತು ರಾಜಕೀಯ ಹೋರಾಟದಲ್ಲಿ ಈ ಜಿಲ್ಲೆ ಒಂದು ಹೆಣ್ಣು ಮಗಳು ಇವತ್ತು ಸುನೀತಾ ಚೌಹಾಣ್ ಅವ್ರನ್ನ ಕರ್ಕೊಂಡು ಹೋಗಲಿಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿದ್ರೆ ಬಹುಶಃ ನನಗೊಂದು ಹೆಮ್ಮೆ ಅಂತ ಹೇಳಿ ನಾನು ಸಂತೋಷ. ನಾನು ಸಂಪೂರ್ಣವಾಗಿ congress ಮುಕ್ತ ಭಾರತ ಮಾಡ್ತೀನಿ ಅಂತ ಹೇಳುವ ಆ ಒಂದು ಎದೆಗಾರಿಕೆ ಅವ್ರಿಗೆ ಗರ್ವ ಅಂತ ಹೇಳಿದರೆ ತಪ್ಪಾಗಲಾರದು. ಯಾರು ಅನ್ಯತಾ ಭಾವನೆ ಮಾಡಬೇಡಿ. ಅವರ ಮಾತಿನ ವೈಖರಿ, ನಾನು ಮತ್ತು ಹಳೆಯ ಕಾಂಗ್ರೆಸ್ಸಿಗ, ಅದೊಂದು ಇತಿಹಾಸ ಬೇರೆ ಇದೆ. ಆದರೆ ಇದನ್ನೆಲ್ಲ ನಾವು ಮನಸ್ಸಿನಲ್ಲೇ ಯೋಚನೆ ಮಾಡಿ ಕುಮಾರಸ್ವಾಮಿಯವರು ಓದ್ ತಗೊಳ್ಳುವಾಗ ಈ ರಾಷ್ಟ್ರದಲ್ಲಿರ್ತಕ್ಕಂಥ 6 ಜನ ಮುಖ್ಯಮಂತ್ರಿಗಳು ಭಾರತೀಯ ಜನತಾ ಪಾರ್ಟಿನ ತೆಗಿಲೇಬೇಕು ಅಂತ ಹೇಳುವ 6 ಜನ ಮುಖ್ಯಮಂತ್ರಿಗಳು, ಸುಮಾರು 21 ಜನ ಪ್ರಾದೇಶಿಕ ಪಕ್ಷಗಳ ನಾಯಕರುಗಳು, ಶರದ್ ಪವಾರ್ ಅವರು ಸೇರಿದಂತೆ, ಮಾಯಾವತಿಯವರು ಸೇರಿದಂತೆ, ಅಖಿಲೇಶ್ ಯಾದವ್ ಅವರು, ತೇಜಸ್ವಿ ಯಾದವ್ ಅವರು, ಅಲ್ಲಿ ಮಮತಾ ಬ್ಯಾನರ್ಜಿಯವರು, ನಮ್ಮ ಚಂದ್ರಬಾಬು ನಾಯ್ಡು ಅವರು, ಹೀಗೆ ರಾಷ್ಟ್ರದ ಎಲ್ಲ ಸೆಕ್ಯುಲರ್ ಪಾರ್ಟಿಗಳ ಮುಖಂಡಗಳನ್ನು ಕರೆಸಿ ಒಂದೇ ವೇದಿಕೆಯಲ್ಲಿ ನಾವು ಮತ್ತು ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಹೊಸ ಸರ್ಕಾರ ರಚನೆ ಆಯಿತು.
ಒಟ್ಟಿನಲ್ಲಿ ಈ ಬಾರಿ ಗುಮ್ಮಟನಗಿರಿಯಲ್ಲಿ bjp ಭದ್ರಕೋಟೆ ಛಿದ್ರಗೊಳಿಸಲು ಪ್ಲಾನ್ ಹಾಕಿಕೊಂಡಂತಿರೋ ದೇವೇಗೌಡರ ಕುಟುಂಬ ಭರ್ಜರಿ ಪ್ರಚಾರ ನಡೆಸಿ ಅಭ್ಯರ್ಥಿ ಪರ ಮತಯಾಚಿಸಿದೆ. ಇನ್ನು ನಾವೇನು ಕಡಿಮೆ ಎಂಬಂತೆ bjp ಅಭ್ಯರ್ಥಿಯು ಕೂಡ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಒಟ್ಟಾರೆಯಾಗಿ ಮತದಾರ ಪ್ರಭುಗಳು ಯಾರತ್ತ ಒಲವು ತೋರುತ್ತಾರೆ ಕಾದು ನೋಡಬೇಕಾಗಿದೆ.